ನಮಸ್ಕಾರ ಐಮ್ ಡಾಕ್ಟರ್ ನರೇನ್ ಶೆಟ್ಟಿ ಡೈರೆಕ್ಟರ್ ಆಫ್ ನಾರೇನ್ ನೇತ್ರಾಲಯ ಸಿ ಈ ಟರ್ಮ್ ಬೇಬೀಸ್ ಅಂತ ಹೇಳ್ತೀವಿ ಅಂದರೆ ಈ ಮಕ್ಕಳು ಹೂಸ್ ಬಾರ್ನ್ ಬಿಫೋರ್ ದ ಡೆಲಿವರಿ ಡೇಟ್ ಅಂದರೆ ಲೆಸ್ ದೆನ್ ತರ್ಟಿ ಫೋರ್ ವೀಕ್ಸ್ ಇಲ್ಲದ್ರೆ ಲೆಸ್ ದೆನ್ ಟೂ ಕೆ ಜೀಸ್ ಮಗು ಇದ್ದರೆ ಅವರಿಗೆ ದರ್ ಇಸ್ ಅ ಹೈ ರಿಸ್ಕ್ ಆಫ್ ನರ ಡ್ಯಾಮೇಜು ಆ ನರ ವೀಕ್ನೆಸ್ಸು ಇಲ್ಲದ್ರೆ ಡ್ಯಾಮೇಜು ಅದನ್ನು ಆರೋಪಿ ಅಂತ ಕರಿತೀವಿ ಸೊ ಇಫ್ ಆ ಆರೋಪಿ ಆ ಟ್ರೀಟ್ ಮಾಡಿಲ್ಲದ್ರೆ ಮಗು ಕಂಡುಕೊಳ್ಕೊಳ್ಬೋದು ಆ್ಯಂಡ್ ಇಟ್ ಕ್ಯಾನ್ ಲೀಡ್ ಟು ಅ ಪರ್ಮನೆಂಟ್ ನರ್ವ್ ಡ್ಯಾಮೇಜ್ ಆ್ಯಂಡ್ ದ ಇಟ್ಸ್ ರಿವರ್ಸಿಬಲ್ ಫ್ಯಾಕ್ಟ್ ಸೊ ಅದಕ್ಕೆ ಅ ಸಿಂಪಲ್ ಸ್ಕ್ಯಾನಿಂಗ್ ಇಲ್ಲದೇ ಟೆಸ್ಟ್ ಟು ಸಿ ಇಫ್ ದ ನರ್ವ್ ಇಸ್ ಆಲ್ ಓಕೆ ನರ ಎಲ್ಲ ಚೆನ್ನಾಗಿದೆಯಾ ಅಂತ ನೋಡಲೇಬೇಕು ಫಾರ್ ಆಲ್ ಪ್ರೀಟಮ್ ಬೇಬೀಸ್ ಸೊ ಅದಕ್ಕೆ ನಾವು ಇನ್ ಟೂ ತೌಸಂಡ್ ಏಟ್ ನಾಳೆ ಮಿತ್ರಲಲ್ಲಿ ವಿ ಹ್ಯಾವ್ ಸ್ಟಾರ್ಟೆಡ್ ಅ ಪ್ರೋಗ್ರಾಮ್ ಕಾಲೇಜ್ ಕಿಡ್ರೋ ಪ್ರೋಗ್ರಾಮ್ this is in fact one of the world's largest and the best and the most high impact uh, telemedicine uh, this in fact was spearheaded by uh, dr anand vinekar and uh, also uh, dr Kibu Jangshiti had uh, initiated it and uh, e program mulka now throughout the state completely free now uh, makludu e preterm babies a uh, screening -u. ಫ್ರೀಟ್ಮೆಂಟ್ ಲೇಸರ್ಸ್ ಎಲ್ಲ ಫ್ರೀಯಾಗಿ ಮಾಡ್ತೀವಿ ಆ್ಯಂಡ್ ಇವಾಗ ನಾವು ವಿತ್ ವಿತ್ ಕೊಲಾಬ್ರೇಷನ್ ವಿತ್ ರೆಮಿಡಿಯೋ ವಿ ಹ್ಯಾವ್ ಡೆವಲಪ್ಡ್ ಅ ವೆರಿ ಹೈ ಆ್ಯಂಡ್ ಡಿವೈಸ್ ದಿಸ್ ಸ್ಕ್ರೀನಿಂಗ್ ಡಿವೈಸ್ ಇನ್ ಫ್ಯಾಕ್ಟ್ ವರ್ಕ್ಸ್ ವಿತ್ ಎ ಐ ಆ್ಯಂಡ್ ಇಸ್ ವಿತ್ ಎ ಐ ಡ್ರಿವನ್ ಇಟ್ ಇಟ್ಸ್ ಏಬಲ್ ಟು ರೆಕಗ್ನೈಸ್ ಆ ಸ್ಕ್ಯಾನ್ ಮಾಡಿಬಿಟ್ರೆ ಆಟೋಮ್ಯಾಟಿಕ್ಲಿ ಎ ಐ ಡಿಟೆಕ್ಟ್ ಮಾಡುತ್ತೆ ಆರೋಪಿ ಇದೆಯಾ ಅಂತ ಆ ಟ್ರೀಟ್ಮೆಂಟ್ ಬೇಕಾ ಬ್ಯಾಡವಾ ಅಂತ ಗೊತ್ತಾಗುತ್ತೆ ಅದು ಹೇಳಿಬಿಟ್ಟು ಐ ವುಡ್ ಲೈಕ್ ಟು ಥ್ಯಾಂಕ್ ಎವ್ರಿ ವನ್ ಧನ್ಯವಾದಗಳು ನನ್ನ ಹೆಸರು ಕೃಷ್ಣ ಅಂತ ನಾರಾಯಣ ನೇತ್ರಾಲಯದಲ್ಲಿ ಕಿಡ್ರಾಪಲ್ಲಿ ನಾವು ಆಲ್ಮೋಸ್ಟ್ ಸೆವೆಂಟೀನ್ ಇಯರ್ಸಿಂದ ಕೆಲಸ ಮಾಡ್ತಾ ಇದ್ದೀನಿ ಇದು ನಾವು ಇದಕ್ಕೆ ಮುಂಚೆ ಯೂಸ್ ಮಾಡ್ತಾ ಇರೋ ಮೆಷಿನ್ಸ್ ಎಲ್ಲ ಬೇರೆ ಬೇರೆ ಇತ್ತು ಅದು ಔಟ್ಸೈಡ್ ಇಂಡಿಯಾ ಮತ್ತು ಇನ್ಸೈಡ್ ಬೆಂಗ್ಳೂರ್ ಮೇಕ್ ಮೆಷಿನ್ಸು ನಾವು ಯೂಸ್ ಮಾಡಿದ್ದೀವಿ ಇದು ಹೊಸ ಇನ್ನೋವೇಷನ್ ಮೆಷನು ನ್ಯೂಬಾ ಅಂತ ಸೊ ಇದರಲ್ಲಿ ಯೂಶ್ವಲಿ ಇಮೇಜಿಂಗ್ ಮಾಡೋದು ಹೇಗೆ ಸಿಂಪಲ್ ಆಗಿ ಬರುತ್ತೆ ಅನ್ನೋದನ್ನ ನಾವು ತೋರಿಸ್ಕೊಳಾಕ್ತಿದೀನಿ ಈಗ ಸೆವೆನ್ ಇಮೇಜಸ್ ಅಂತ ನಾವು ತಗೊಳ್ಳೋದು ಒಂದು ಔಟ್ಸೈಡು ಕಣ್ಣು ಅಂದ್ರೆ ಹೊರಗಡೆ ಭಾಗ ಯಾವ ತರ ಕಾಣಿಸ್ತಾ ಇದೆ ರಪ್ಪೆನಲ್ಲಿ ಮತ್ತೆ ಬಿಳಿ ಭಾಗ ಕಪ್ಪು ಭಾಗ ಏನಾದರೂ ಪ್ರಾಬ್ಲಮ್ ಇದೆ ಅಂತ ನೋಡಕ್ಕೆ ಕಪ್ಪು ಭಾಗನ ಟಚ್ ಮಾಡಬೇಕು ಟಚ್ ಮಾಡಿದಾಗ ನಮಗೆ ರೆಟಿನಾ ಭಾಗ ಕಾಣಿಸುತ್ತೆ ಸೊ ರೆಟಿನಾದಲ್ಲಿ ನಾವು ಫೋಕಸ್ ಮಾಡಬೇಕು ರೆಟಿನಾಗೆ ಸೊ ತುಂಬಾ ಸಿಂಪಲ್ ಆಗಿ ಇರುತ್ತೆ ಸೊ ವೈಟ್ ತುಂಬಾ ಕಡಿಮೆ ಇದೆ ಸೊ ತುಂಬಾ ಫೋರ್ಟಬಲ್ ಇದೆ ಮತ್ತೆ ತುಂಬಾ ಫ್ಲೆಕ್ಸಿಬಲ್ ಕೂಡ ಇದೆ ಇವಾಗ ನಾನು ಡಾಕ್ಟರ್ ಆನಂದ್ ವಿನೇಕರ್ ಪ್ರೋಗ್ರಾಮ್ ಡಿರೆಕ್ಟರ್ ಕಿಡ್ರಾಪ್ ನಾರಾಯಣ್ ನೇತ್ರಾಲಯ ಬೆಂಗಳೂರು ಇವತ್ತು ವರ್ಲ್ಡ್ ಪ್ರಿಮೆಚೋರಿಟಿ ಡೇ ಅಂತ ನವೆಂಬರ್ ಹದಿನೇಳನೇ ತಾರೀಕಿಗೆ ಇದು ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಇದು ಒಂದು ಹೊಸ ಇನ್ನೋವೇಷನ್ ರಿಲೀಸ್ ಮಾಡಿ ಈ ಡಿವೈಸ್ ಪಿ ಕ್ಯಾಮರಾ ಅಂತ ಈ ಕ್ಯಾಮ್ರಾ ಮೂಲಕ ನಾವು ಚಿಕ್ಕ ಮಕ್ಕಳದು ಕಣ್ಣಿನರ ಪರೀಕ್ಷೆ ಮಾಡ್ಬೋದು ಇದು ಮತ್ತು ಬೇರೆ ಕ್ಯಾಮ್ರಾಗಳದ್ದು ವ್ಯತ್ಯಾಸ ಏನು ಅಂದರೆ ಫಸ್ಟ್ಲಿ ಇದು ನಮ್ಮ ಪಾಪೆ ಪ್ಯೂಪಲ್ ಚಿಕ್ಕದಿದ್ರೂ ಅದು ಫೋಟೋ ಹಿಡಿಸುತ್ತೆ ಯಾಕಂದರೆ ಇದರಲ್ಲಿ ಇಲಿಮಿನೇಷನ್ ಟೆಕ್ನಾಲಜಿ ಹೇಗಿದೆ ಅಂದರೆ ಅದು ಪ್ಯೂಪಲ್ ತುಂಬ ದೊಡ್ಡದಿರಬೇಕು ಏನೂ ಇಲ್ಲ ಎರಡನೇ ಇನೋವೇಷನ್ ಇದರಲ್ಲಿ ಏನು ಅಂದರೆ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನೇಬಲ್ಡ್ ಆಲ್ಗೋರಿದಮಲ್ಲಿ ಏನಾಗುತ್ತೆ ಅಂದರೆ ಈ ಇಮೇಜ್ ತಗೊಂಡಿದ ತಕ್ಷಣ ನಮ್ದು ಆಲ್ಗೋರಿದಮ್ ಹೇಳುತ್ತೆ ಈ ಮಗುವುದು ಇಮೇಜ್ ನೋಡಿ ಆ ಮಗುಗೆ ಕಾಯಿಲೆ ಇದೆಯಾ ಇದ್ರೆ ಎಷ್ಟು ಸಿವಿಯರ್ ಇದೆ ಮತ್ತು ಅದು ಆಮೇಲೆ ಮುಂದೆ ಏನು ಮಾಡಬೇಕು ಮಗುನ ಟ್ರೀಟ್ಮೆಂಟ್ ಕೊಡಿಸ್ಬೇಕಾ ಮತ್ತೊಮ್ಮೆ ನೋಡಬೇಕಾ ಅಥವಾ ಕಂಪ್ಲೀಟ್ಲಿ ನಾರ್ಮಲ್ ಇದೆಯಾ ಆ್ಯಂಡ್ ಇವತ್ತು ವರ್ಲ್ಡ್ ಪ್ರಿಮೆಚ್ಯೂರಿಟಿ ಡೇ ಅಲ್ಲಿ ನಾವು ಇದನ್ನ ಬಗ್ಗೆ ಮಾತಾಡೋಕ್ಕೆ ಇವರಿಗೆಲ್ಲ ಕರೆದು ಈ ಎ ಐ ಆಫ್ಲೈನ್ ಎ ಐ ಅನ್ನ ಈ ಕ್ಯಾಮ್ರಾ ಜೊತೆ ಇವಾಗ ಇದು ರಿಲೀಸ್ ಮಾಡ್ತಾ ಇದ್ದೀವಿ